Hey, hi everyone, welcome back to my YouTube channel. ಇವತ್ತು ನಾನು ಒಲೆ ಮೇಲೆ ಪೂರಿ ಥರ ಉಬ್ಬೋ ಚಪಾತಿನ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಈ ಥರ ಮಾಡಬೇಕು ಅಂತ ಇಷ್ಟ ಇರುತ್ತೆ, ಆದರೆ ಸರಿಯಾದ ವಿಧಾನ ಗೊತ್ತಿರೋದಿಲ್ಲ. ಕೆಲವರಿಗೆ ಎಣ್ಣೆ ಯೂಸ್ ಮಾಡ್ದೇ ಮಾಡ್ಕೋಬೇಕು ಅಂತ ಇರುತ್ತೆ, ಅಂಥವ್ರು ಈ ಥರ ಚಪಾತಿನ ಮಾಡ್ಕೋಬೋದು. ತುಂಬ ರುಚಿಯಾಗೂ ಇರುತ್ತೆ ಹಾಗೂ ತುಂಬಾ ಸಾಫ್ಟಾಗಿರುತ್ತೆ. ಇದನ್ನು ನಾನು ಹೇಗೆ ಮಾಡಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಿಟ್ಟನ್ನು ನಾದೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಗೆ 1.5 ಕಪ್ಪಷ್ಟು, ಅಂದರೆ ಒಂದು 6 chapati ಆಗೋಷ್ಟನ್ನ ಹಿಟ್ಟನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಆಪ್ಷನಲ್ಲು, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಒಂದೇ ಸಲ ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡ್ಬೋದು ಹಿಟ್ಟು ಅನ್ನೋ ಉದ್ದೇಶಕ್ಕಷ್ಟೇ. ಚೆನ್ನಾಗಿ ನಾದ್ಕೋಬೇಕು ಹಿಟ್ಟು. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟೇ ಚೆನ್ನಾಗಿ chapati ಬರುತ್ತೆ, ಸಾಫ್ಟಾಗಿ ಬರುತ್ತೆ ಮತ್ತು ಒಲೆ ಮೇಲೆ ಉಬ್ಬುತ್ತೆ ಕೂಡ, ಸೇಮ್ ಪೂರಿ ಥರ. ಈ ಥರ ಚೆನ್ನಾಗಿ ನಾದ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಕೈಗೆಲ್ಲ ಅಂಟ್ಕೊಂಡಿರೋದು, ಪಾತ್ರೆಗೆಲ್ಲ ಅಂಟ್ಕೊಂಡಿರೋದು ಹಿಟ್ಟೆಲ್ಲ ಕೈಗೆ ಬರುತ್ತೆ. ಈ ಥರ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಪಂಚ್ ಮಾಡ್ಕೊಂಡು ಪಂಚ್ ಮಾಡಿಕೊಂಡು ಚೆನ್ನಾಗಿ ನಾದಬೇಕು. ಆಗ ಸಾಫ್ಟಾಗಿ ಬರುತ್ತೆ chapati. ನಾದಿದ್ದಾದಮೇಲೆ ಒಂದು 5ರಿಂದ 10 ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಇಡಬೇಕು. ಕಲಸಿದ ತಕ್ಷಣ ಇಮಿಡಿಯೇಟು ಮಾಡೋಕ್ಕೋದ್ರೆ chapati ರಫ್ ಆಗುತ್ತೆ, ಸಾಫ್ಟಾಗಿ ಬರಲ್ಲ. ಈಗ ನೋಡಿ, 5 ನಿಮಿಷ ಆಗಿದೆ, ಎಷ್ಟು ನೋಡೋದಕ್ಕೆ ಎಷ್ಟು ಸಾಫ್ಟಾಗಿ ಕಾಣ್ತಿದೆ. ಈಗ ಇದನ್ನು ಉಂಡೆಗಳಾಗಿ ಮಾಡ್ಕೋಬೇಕು. ನಾನು ತಗೊಂಡಿರೋ ಹಿಟ್ಟಿನ ಕ್ವಾಂಟಿಟಿಲಿ ಒಂದು 5ರಿಂದ 6 ಚಪಾತಿಗಳಾಗುತ್ತೆ. ನಿಮ್ಮ ಅಕಾರ್ಡಿಂಗು ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೋದು. ಈಗ ಒಂದೊಂದೇ ಉಂಡೆಗಳನ್ನ ತಗೊಂಡು ಒಸ್ಕೊಳ್ಳೋಣ. ಹಿಟ್ಟನ್ನು ಒಸೆಯುವಾಗಲೂ ಅಷ್ಟೇ, ತುಂಬ ಪ್ರೆಸ್ ಮಾಡಿ ಒಸಿಬಾರ್ದು. ಕಲಿಸ್ದೇ ಇರೋ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಆಮೇಲೆ ಒದ್ರಿದ್ರೆ ಅದು ಹೋಗ್ಬಿಡುತ್ತೆ. ಬಟ್ ತುಂಬ ಪ್ರೆಸ್ ಮಾಡಿದ್ರೆ ಅದು ಉಬ್ಬಿ ಬರೋದಿಲ್ಲ. ಸೊ ಮೇಲ್ಮೇಲೇ ಮೇಲ್ಮೇಲೇ ಈ ಥರನೇ ಸ್ಪ್ರೆಡ್ ಮಾಡ್ಕೋಬೇಕು. ಎಲ್ಲ ಕಡೆ ಈವನ್ನಾಗಿ ಇರಬೇಕು, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಇರಬಾರ್ದು. ನೋಡಿ, ಈ ಥರ ಒಸ್ಕೊಂಡ್ರೆ ಒಂದೇ ಸಮ ಬರುತ್ತೆ. ಒಸ್ದಿದ್ದಾಗಿದೆ. ಈಗ ಒಲೆ ಮೇಲೆ ಒಂದು ತವ ಇಟ್ಕೊತಾ ಇದ್ದೀನಿ. ತವ ಕಾದಿದೆಯಾ ಅಂತ ಚೆಕ್ ಮಾಡ್ಕೋತಿದ್ದೀನಿ. ಕೈ ಈ ಥರ ಆಡಿಸಿದ್ರೆ ಅದು ಹಬೆ ಬರುತ್ತೆ ಕೈಗೆ. ಸೊ ಒಸ್ದಿದ್ದಂಥ ಚಪಾತಿನ ತವ ಮೇಲೆ ಈ ಥರ ಹಾಕ್ಕೊಂಡಿದ್ದೀನಿ. ತವ ಮೇಲೆ ಹಾಕಿದ್ಮೇಲೆ ಟರ್ನ್ ಮಾಡೋದಕ್ಕೆ ಜಾಸ್ತಿ ಟೈಮ್ ತಗೋಬಾರ್ದು. ಈ ಥರ ಇರಬೇಕದು. ಬ್ರೌನ್ ಚುಕ್ಕಿ ಚುಕ್ಕಿ ಬಂದಿಲ್ಲದೆ ಇದ್ದರೆ ಚೆನ್ನಾಗಿ ಉಬ್ಬುತ್ತೆ. ಆದರೆ ನೆಕ್ಸ್ಟು ಟರ್ನ್ ಮಾಡಿದ್ಮೇಲೆ ಬ್ರೌನ್ ಚುಕ್ಕಿ ಚುಕ್ಕಿ ಬಂದಿರಬೇಕು. ಈ ಥರ ಈ ಸ್ಟೇಜಲ್ಲಿ ಎತ್ಕೊಂಡು ಉಲ್ಟಾ ಹಾಕಿದ್ರೆ ಯಾವ ಕಡೆ ಬ್ರೌನ್ ಥರ ಚುಕ್ಕಿ ಚುಕ್ಕಿ ಬಂದಿಲ್ವೋ ಆ ಕಡೆಗೆ ಹಾಕಿದ್ರೆ ಈ ಥರ ಉಬ್ಬಿ ಬರುತ್ತೆ ನೋಡಿ. ಪೂರಿ ಥರನೇ ಸೇಮು ಎಲ್ಲ ಕಡೆ ಈವನಾಗೆ ಉಬ್ಬಿದೆ. ನಾನು ಈ ಮೆಥಡಲ್ಲಿ ಮಾಡ್ತೀನಿ, ನಿಮಗೆ ಬೇರೆ ಯಾವುದಾದ್ರೂ ಮೆಥಡ್ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ, ಉಬ್ಬಿದರೆ ಈ ಥರ ಬರುತ್ತೆ, ತುಂಬ ಸಾಫ್ಟಾಗೂ ಇರುತ್ತೆ. ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you.